ಮುಹರ್ರಂ ಎಂಬುದು ಒಂದು ಹಬ್ಬ ಅಥವಾ ಒಂದು ಆಚರಣೆಯ ಹೆಸರಲ್ಲ. ಮುಹರ್ರಂ ಎಂಬುದು ಒಂದು ತಿಂಗಳ ಹೆಸರು. ಯಾವುದೋ ವ್ಯಕ್ತಿಯ ಜನನ, ಮರಣ ಅಥವಾ ಯಾವುದೋ ಒಂದು ದಿಗ್ವಿಜಯ, ಇವುಗಳೊಂದಿಗೆ ಜೋಡಿಸಲ್ಪಟ್ಟ ಹಬ್ಬಗಳಲ್ಲ ಇಸ್ಲಾಮಿನ ಹಬ್ಬಗಳು. ತುಳಿತಕ್ಕೆ ಒಳಗಾದ ಜನರು ವಿಜಯವನ್ನು ಪಡೆದ, ಧಿಕ್ಕಾರಿಗಳು ಸೋತು ಹೋದ ಅಥವಾ ಅಹಂಕಾರಿಗಳು ನಾಶ ಹೊಂದಿದ ಬಹಳ ದೊಡ್ಡ ಐತಿಹಾಸಿಕ ಹಿನ್ನೆಲೆ ಇರುವಂತಹ ತಿಂಗಳಾಗಿದೆ ಮೊಹರಂ ತಿಂಗಳು. ಇಸ್ಲಾಮಿನಲ್ಲಿ ಹಿಂಸೆಗೆ ಆಸ್ಪದವೇ ಇಲ್ಲ. ಯಾವ ರೀತಿಯ ಹಿಂಸೆಯನ್ನು ಇಸ್ಲಾಂ ಸಹಿಸುವುದೇ ಇಲ್ಲ. ಇಸ್ಲಾಂ ಕಲಿಸಿಕೊಟ್ಟ ಆ ಸಮಾಲೋಚನೆಯ ಡೆಮೊಕ್ರೆಟಿಕ್ ವ್ಯವಸ್ಥೆಯನ್ನು ಉಳಿಸುವುದಕ್ಕಾಗಿ ಇಮಾಮ್ ಹುಸೈನ್ ಹೋರಾಟ ನಡೆಸಬೇಕಾಗ್ತದೆ. ಆ ಹೋರಾಟದಲ್ಲಿ ಇಮಾಮ್ ಹುಸೈನ್ ರಲಿಯಲ್ಲಾಹುವನ್ನು ಹುತಾತ್ಮರಾಗ್ತಾರೆ. ಶೋಕಾಚರಣೆ ಎಂಬುದು ಖಂಡಿತ ಇಸ್ಲಾಮಿನಲ್ಲಿ ಇಲ್ಲದದ್ದು. ನೀವು ನ್ಯಾಯದ ಪರವಾಗಿದ್ದರೆ, ನೀವು ಮನುಷ್ಯತ್ವದ ಪರವಾಗಿದ್ದರೆ ನೀವೆಂದೂ ಕೂಡ ದುರ್ಬಲರಾಗಬಾರದು. ಖಂಡಿತ ನೀವು ಒಂದಲ್ಲ ಒಂದು ದಿವಸ ವಿಜಯ ಗಳಿಸ್ತೀರಿ.
ಭಾರತ ವೈವಿಧ್ಯಮಯವಾದಂತಹ ಧರ್ಮಗಳ ತವರೂರು. ಇಲ್ಲಿ ಪ್ರತಿಯೊಂದು ಧರ್ಮವೂ ಕೂಡ ತನ್ನದೇ ಆದಂತಹ ವಿಶಿಷ್ಟ ಹಬ್ಬಗಳನ್ನು ಆಚರಣೆ ಮಾಡುತ್ತೆ, ತನ್ನದೇ ಆದಂತಹ ಒಂದು ಹೊಸ ವರ್ಷಾಚರಣೆಗಳನ್ನು ಕೂಡ ಮಾಡುತ್ತೆ. ಸೊ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ನಾವು ನೋಡಲಿಕ್ಕೆ ಹೋದರೆ ಅಲ್ಲಿಯೂ ಕೂಡ ಹೊಸ ವರ್ಷಾಚರಣೆಯನ್ನು ಸಂಭ್ರಮಿಸ್ತಾರೆ. ಹಾಗೆಯೇ ಹಿಂದೂ ಧರ್ಮದಲ್ಲೂ ಕೂಡ ಯುಗಾದಿ, ಬಿಸುಪರ್ಬ ಅಂತ ಹೇಳ್ಕೊಂಡು ಅಲ್ಲಿಯೂ ಕೂಡ ಹೊಸ ವರ್ಷಾಚರಣೆಯನ್ನು ಸಂಭ್ರಮಿಸ್ತಾರೆ. ಇಸ್ಲಾಮಿನಲ್ಲಿ ಬಂದಾಗ ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ವರ್ಷದ ಪ್ರಥಮ ತಿಂಗಳು ಅಂದರೆ ಮೊಹರ್ರಂ. ಮುಸ್ಲಿಮರು ಈ ಮೊಹರ್ರಂಗೆ ಬಹಳ ಪ್ರಾಮುಖ್ಯತೆಯನ್ನು ಕೂಡ ಕೊಡ್ತಾರೆ. ಇಸ್ಲಾಮಿನ ಚರಿತ್ರೆಯ ಪುಸ್ತಕದಲ್ಲಿ ನಾವು ನೋಡಲಿಕ್ಕೆ ಹೋದರೆ ಈ ಮೊಹರ್ರಂಗೆ ಬಹಳ ವಿಶೇಷವಾದಂತಹ ಮಹತ್ವ ಕೂಡ ಇದೆ. ಅದೇ ರೀತಿಯಲ್ಲಿ ಈ ಭೂಮಿಯ ಈ ಭೂಮಿಗೆ ಪ್ರಥಮವಾಗಿ ಮಳೆ ಬಿದ್ದ ಒಂದು ತಿಂಗಳು ಅಂತ ಹೇಳಿಕೊಂಡು ಅದು ಮುಸ್ಲಿಮರ ಒಂದು ನಂಬಿಕೆಯು ಕೂಡ ಹೌದು. ಹಾಗಾಗಿ ಈ ಮೊಹರ್ರಂ ಎಂದ್ರೇನು, ಈ ಮೊಹರ್ರಂ ಕೊಡ್ತಾ ಇರತಕ್ಕಂತಹ ಸಂದೇಶಗಳೇನು, ಈ ಮೊಹರ್ರಂನ ಐತಿಹಾಸಿಕ ಹಿನ್ನೆಲೆಯೇನು, ಹಾಗೆಯೇ ಈ ಮೊಹರ್ರಂನ ಯಾಕಾಗಿ ಆಚರಣೆ ಮಾಡಲ ಮಾಡಲಾಗುತ್ತೆ, ಸೊ ಇದರೆಲ್ಲದರ ವಿಚಾರವಾಗಿಯೂ ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಿಳಿಯೋಣ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಇದರ ಬಗ್ಗೆ ಸಂದೇಶವನ್ನು ನೀಡಲಿಕ್ಕಿದ್ದಾರೆ ಶಾಂತಿ ಪ್ರಕಾಶನದ ವ್ಯವಸ್ಥಾಪಕರಾಗಿರುವಂತಹ ಜನಾಬ್ ಮೊಹಮ್ಮದ್ ಕುഞ്ഞಿ ಇವರು. ಸೊ ಅವರನ್ನು ಬಹಳ ಪ್ರೀತಿಪೂರ್ವಕವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಸ್ವಾಗತ. ಅಸ್ಸಲಾಮು ಅಲೈಕುಂ.
ಅಲೈಕುಂ ಸಲಾಂ.
ಓಕೆ, ಮೊಹರ್ರಂ ತಿಂಗಳ ಮೊಹರ್ರಂ ತಿಂಗಳಲ್ಲೇ ಇದ್ದೀವಿ ನಾವು ಒಂದು ಕಡೆ. ಸೊ ಈ ಮೊಹರ್ರಂ ಅನ್ನುವಂಥದ್ದು ಇದೊಂದು ರೀತಿಯ ಶೋಕಾಚರಣೆಯೋ ಸಂಭ್ರಮಾಚರಣೆಯೋ ಅಥವಾ ಒಂದು ತಿಂಗಳು. ಈ ಮೊಹರ್ರಂ ಪದದ ಅರ್ಥ ಏನು? ಈ ಮೊಹರ್ರಂ ಬಗ್ಗೆ ಒಂದಿಷ್ಟು ವಿಸ್ತೃತವಾಗಿ ತಿಳಿಸುವುದಾದರೆ.
ಮುಹರ್ರಂ ಎಂಬುದು
ಹ್ಮ್
ಒಂದು ಹಬ್ಬ ಅಥವಾ ಒಂದು ಆಚರಣೆಯ ಹೆಸರಲ್ಲ.
ಹ್ಮ್ ಹ್ಮ್
ಮುಹರ್ರಂ ಎಂಬುದು ಒಂದು ತಿಂಗಳ ಹೆಸರು.
ಓಕೆ.
ಇಸ್ಲಾಮಿಕ್ ಕ್ಯಾಲೆಂಡರ್ನ ಹಿಜರಿ ಕ್ಯಾಲೆಂಡರ್ ಅಂತ ಅದನ್ನು ಹೇಳ್ತೇವೆ ನಾವು.
ಹ್ಮ್ ಹ್ಮ್ ಎಸ್ ಎಸ್
ಅಂದರೆ ಈ ಚಾಂದ್ರಮಾನ ಕ್ಯಾಲೆಂಡರ್, ಅದು ಚಂದ್ರದರ್ಶನದ ಬುನಾದಿಯಲ್ಲಿ ನಿರ್ಣಯಿಸಲ್ಪಡುವ
ಹೌದು ಹೌದು. ಹ್ಮ್
ತಿಂಗಳು, ಹನ್ನೆರಡು ತಿಂಗಳು ಚಂದ್ರಮಾನ ತಿಂಗಳುಗಳು.
ತಿಂಗಳು. ಹೌದು. ಎಸ್.
ಆ ತಿಂಗಳುಗಳ ಪೈಕಿ ಹಿಜರಿ ಕ್ಯಾಲೆಂಡರ್ನ ಪ್ರಥಮ ತಿಂಗಳು ಮುಹರ್ರಂ ತಿಂಗಳು ಅಂತ.
ಹ್ಮ್. ಓಕೆ.
ಮತ್ತು ಮುಹರ್ರಂ ತಿಂಗಳು ಬಹಳ ಪವಿತ್ರವಾದ ತಿಂಗಳು.
ಎಸ್.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ತಿಂಗಳು ಪವಿತ್ರವಾದ ತಿಂಗಳು ಅಂತ ಕಲಿಸಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಪವಿತ್ರ ಕುರಾನ್ನಲ್ಲಿ ಕೂಡ ಆ ತಿಂಗಳ ಪಾವಿತ್ರತೆಯ ಬಗ್ಗೆ ಪ್ರಸ್ತಾಪ ಇದೆ.
ಹ್ಮ್ ಹ್ಮ್
ಇಸ್ಲಾಮಿನಲ್ಲಿ ಹಬ್ಬಗಳು ಎರಡೇ ಇರುವುದು, ಒಂದು ಈದುಲ್ ಫಿತ್ರ್, ಇನ್ನೊಂದು ಈದುಲ್ ಅಲ್ಹಾ.
ಹ್ಮ್ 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 ಹ್ಮ್
ಎರಡು ಹಬ್ಬಗಳು ಕೂಡ ಎರಡು ಶ್ರೇಷ್ಠವಾದ ಆರಾಧನೆಗಳೊಂದಿಗೆ ಜೋಡಿಸಲ್ಪಟ್ಟ ಹಬ್ಬಗಳು.
ಹ್ಮ್ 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 ಹ್ಮ್
ಯಾವುದೋ ವ್ಯಕ್ತಿಯ ಜನನ ಮರಣ ಅಥವಾ ಯಾವುದೋ ಒಂದು ದಿಗ್ವಿಜಯ, ಇವುಗಳೊಂದಿಗೆ ಜೋಡಿಸಲ್ಪಟ್ಟ ಹಬ್ಬಗಳಲ್ಲ ಇಸ್ಲಾಮಿನ ಹಬ್ಬಗಳು.
ಹ್ಮ್ ಹ್ಮ್.
ಎರಡೇ ಹಬ್ಬಗಳು, ಒಂದು ಉಪವಾಸದೊಂದಿಗೆ ಉಪವಾಸವನ್ನು ಮುಗಿಸಿ ಆಚರಿಸಲಾಗುವ ಈದುಲ್ ಫಿತ್ರ್, ಇನ್ನೊಂದು ಹಜ್ಜಿನೊಂದಿಗೆ ಜೋಡಿಸಲ್ಪಟ್ಟ ಈದುಲ್ ಅಲ್ಹಾ.
ಓಕೆ. ಹ್ಮ್ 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 ಹ್ಮ್.
ಅದಕ್ಕೆ ಹೊರತಾಗಿ ಬೇರೆ ಹಬ್ಬಗಳಿಲ್ಲ ಇಸ್ಲಾಮಿನಲ್ಲಿ.
ಓಕೆ.
ಅದರಿಂದ ಮೊಹರ್ರಂ ಎಂಬುದು ಒಂದು ಹಬ್ಬ ಅಲ್ಲ, ಒಂದು ಆಚರಣೆಯೂ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಆಚರಣೆ.
ಮೊಹರ್ರಂ ಎಂಬುದು ಒಂದು ತಿಂಗಳ ಹೆಸರು.
ಓಕೆ. ಓಕೆ.
ಮತ್ತು ಈ ತಿಂಗಳ ಹತ್ತನೆಯ ದಿವಸ ಬಹಳ ಶ್ರೇಷ್ಠವಾದ ಒಂದು ದಿವಸ.
ಎಸ್.
ಮೊಹರ್ರಂ ಎಂಬ ತಿಂಗಳು ಐತಿಹಾಸಿಕವಾಗಿ ಧಾರಾಳ ಮಹತ್ವ ಇರುವಂತಹ ತಿಂಗಳು.
ಹ್ಮ್ ಹ್ಮ್
ಈ ತಿಂಗಳು ಧಾರಾಳ ವಿಮೋಚನೆಗಳು ನಡೆದಿರುವ,
ಹ್ಮ್ ಹ್ಮ್
ಶೋಷಿಸಲ್ಪಡುವ, ತುಳಿತಕ್ಕೆ ಒಳಗಾದ, ದಮನಿಸಲ್ಪಡುವ ಜನತೆ ಅವರು ವಿಜಯ ಗಳಿಸಿದ, ಅಧರ್ಮ, ಧಿಕ್ಕಾರ, ಅನ್ಯಾಯ ಸೋತು ಹೋದ ಹಲವಾರು ಐತಿಹಾಸಿಕ ಘಟನೆಗಳು ಈ ತಿಂಗಳಲ್ಲಿ ನಡೆದಿದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆದ್ದರಿಂದಲೇ ಈ ತಿಂಗಳು ಬಹಳ ಶ್ರೇಷ್ಠವಾದ ತಿಂಗಳು.
ಹ್ಮ್
ಪ್ರವಾದಿ ನೂಹ್ ಅಂತ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ವರ್ಷಗಳು ಜಗತ್ತಿನಲ್ಲಿ ಬದುಕಿದ್ದ ಒಬ್ಬ ಮಹಾನ್ ಪ್ರವಾದಿ.
ಹ್ಮ್ ಹ್ಮ್.
ಆ ಪ್ರವಾದಿಯ ಕಾಲದಲ್ಲಿ ಜಗತ್ತಿನಲ್ಲಿ ಜಲಪ್ರಳಯ ಬಂದಿತ್ತು, ಬಹಳ ದೊಡ್ಡ ಪ್ರವಾಹ ಬಂದಿತ್ತು, ಸರ್ವನಾಶ ಆಗಿತ್ತು.
ಎಸ್.
ಆ ಪ್ರವಾದಿಗೆ ದೇವನ ಆದೇಶ ಬಂದಿತ್ತು, ನೀವೊಂದು ಹಡಗನ್ನು ನಿರ್ಮಿಸಬೇಕು ಅಂತ. ಆ ಹಡಗಿನಲ್ಲಿ ಯಾರೆಲ್ಲ ಹತ್ತಿಕೊಂಡಿದ್ದಾರೆ ಅವರನ್ನು ಮಾತ್ರ ದೇವ ಪಾರುಗೊಳಿಸಿದ್ದಾನೆ.
ಹ್ಮ್ ಹ್ಮ್.
ಮತ್ತು ಅವರು ಪಾರಾದ ದಿನ ಅದು ಒಂದು ಮೊಹರ್ರಂ ತಿಂಗಳ ಹತ್ತನೆಯ ದಿನಾಂಕವಾಗಿತ್ತು ಅಂತ ಇತಿಹಾಸದಲ್ಲಿದೆ. ಅದೇ ರೀತಿ ಫರೋವ, ಈ ಜಗತ್ತು ಕಂಡ ಬಹಳ ದೊಡ್ಡ ಅಕ್ರಮಿ ಆಡಳಿತಗಾರ, ಬಹಳ ದೊಡ್ಡ ಫ್ಯಾಸಿಸ್ಟ್, ಅನರಬ್ಬುಕುಮುಲಾಲ ಅಂತ ವಾದಿಸಿದ್ದವನು, ನನಗಿಂತ ದೊಡ್ಡ ದೇವರುಗಳೇ ಇಲ್ಲ ಅಂತ.
ದೇವರೇ ಇಲ್ಲ ಅಂತ ಹೇಳಿ.
ಆ ಫರೋವ ಬನು ಇಸ್ರಾಯೇಲ್ ಎಂಬ ಒಂದು ದುರ್ಬಲ ಜನತೆ ಇದೆ ಅಲ್ಲಿ. ಆ ಜನತೆಯ ಮೇಲೆ ಶೋಷಣೆ, ದಬ್ಬಾಳಿಕೆ, ಅನ್ಯಾಯ, ಅಕ್ರಮ ಎಲ್ಲವನ್ನೂ ಎಸಗುತ್ತಿದ್ದ ಎಸಗ್ತಾ ಇದ್ದ.
ಅವರ ಗಂಡು ಮಕ್ಕಳನ್ನು ಕೊಂದು ಬಿಡ್ತಾ ಇದ್ದ, ಹೆಣ್ಣು ಮಕ್ಕಳನ್ನು ಬಾಕಿ ಇಟ್ಟು ಹೆಣ್ಣು ಮಕ್ಕಳ ಮೇಲೆ ಫರೋವಾನ ವಂಶಜರು ಕಿಬುತ್ತಿಗಳು ಅಂತ. ಆ ಕಿಬುತ್ತಿಗಳು ಬನು ಇಸ್ರಾಯೇಲ್ ಹೆಣ್ಣು ಮಕ್ಕಳ ಮೇಲೆ ರೇಪ್ ಮಾಡಿ ಬನು ಇಸ್ರಾಯೇಲ್ ಹೆಣ್ಣು ಮಕ್ಕಳು ಕಿಬುತ್ತಿ ವಂಶಕ್ಕೆ ಜನ್ಮ ಕೊಡುವಂತೆ ಮಾಡಿದ್ದ. ಬಹಳ ವೈಜ್ಞಾನಿಕ ಫ್ಯಾಸಿಸ್ಟ್ ಆತ. ಆ ಫರೋವಾನ ವಿರುದ್ಧ ಮಾತಾಡಿದವರು ಹಜರತ್ ಮೂಸಾ ಎಂಬ ಪ್ರವಾದಿ. ಮೂಸಾ ಅಲೈಹಿಸ್ಸಲಾಮರನ್ನು ಮತ್ತು ದಮನಿಸಲ್ಪಟ್ಟ ತುಳಿತಕ್ಕೆ ಒಳಗಾದ ಬನು ಇಸ್ರಾಯೇಲ್ ಸಮುದಾಯವನ್ನು ದೇವನು ಕಾಪಾಡಿದ ದಿನ ಅದು. ಅಂದರೆ ಫರೋವಾನನ್ನು ನೈಲ್ ನದಿಯಲ್ಲಿ ಮುಳುಗಿ ಸತ್ತು ಹೋಗ್ತಾನೆ ಫರೋವಾ.
ಹ್ಮ್ ಹ್ಮ್
ಫರೋವಾನ ಡೆಡ್ ಬಾಡಿ ಇವತ್ತಿಗೂ ಜಗತ್ತಿನಲ್ಲಿ ಸುರಕ್ಷಿತ ಇದೆ. ಈಜಿಪ್ಟಿನಲ್ಲಿ ಇವತ್ತಿಗೂ ಫರೋವಾನ ಡೆಡ್ ಬಾಡಿ ಸುರಕ್ಷಿತವಾಗಿದೆ.
ಹೌದು.
ಯಾಕೆಂದರೆ ಒಬ್ಬ ಅಕ್ರಮಿಯ, ಜಗತ್ತು ಕಂಡ ಅತ್ಯಂತ ದೊಡ್ಡ ಫ್ಯಾಸಿಸ್ಟ್ನ ಅಂತ್ಯ ಹೇಗಾಯಿತು ಎಂಬುದನ್ನು ಈ ಜಗತ್ತು ಕೊನೆಯ ತನಕ ಈ ಜಗತ್ತಿನ ಮನುಷ್ಯರು ಪಾಠ ಕಲಿಯುವುದಕ್ಕಾಗಿ ಅವನ ಡೆಡ್ ಬಾಡಿಯನ್ನು ಸುರಕ್ಷಿತವಾಗಿಡಲಾಗಿದೆ.
ಹ್ಮ್ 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 ಓಕೆ.
ಆ ಫರೋವಾ ಎಂಬ ಅಕ್ರಮಿ, ಆತನನ್ನು ದೇವ ನಾಶ ಮಾಡಿದ ದಿನ ಒಂದು ಮೊಹರ್ರಂ ಹತ್ತು ಅಂತ, ಮೊಹರ್ರಂ ತಿಂಗಳ ಹತ್ತನೆಯ ತಾರೀಕು.
ಹ್ಮ್ ಓಕೆ.
ಆದ್ದರಿಂದ ಈ ತಿಂಗಳಿಗೆ ಧಾರಾಳ ಐತಿಹಾಸಿಕವಾದಂತಹ ಹಿನ್ನೆಲೆಗಳಿವೆ.
ಓಕೆ.
ಮತ್ತು ಆ ಹಿನ್ನೆಲೆಗಳೇನೆಂದರೆ ವಿಮೋಚನೆಯ ಮತ್ತು ತುಳಿತಕ್ಕೆ ಒಳಗಾದ ಜನರು ವಿಜಯವನ್ನು ಪಡೆದ, ಧಿಕ್ಕಾರಿಗಳು ಸೋತು ಹೋದ ಅಥವಾ ಅಹಂಕಾರಿಗಳು ನಾಶ ಹೊಂದಿದ ಬಹಳ ದೊಡ್ಡ ಐತಿಹಾಸಿಕ ಹಿನ್ನೆಲೆ ಇರುವಂತಹ ತಿಂಗಳಾಗಿದೆ ಮೊಹರ್ರಂ ತಿಂಗಳೆಂಬುದು.
ಒಂದು ರೀತಿ ಒಂದು ಉತ್ತಮವಾದ ಸಂದೇಶ ಇದರಲ್ಲಿ ಇದೆ ಅಂತ ಹೇಳುವಂಥದ್ದಲ್ವ?
ಹೌದು,
ಸೊ ಹಾಗಾಗಿ ಮೊಹರಂ ತಿಂಗಳಲ್ಲಿ ಹತ್ತನೇ ಈ ಒಂದು ದಿವಸಕ್ಕೆ ಬಹಳ ವಿಶೇಷವಾದಂಥ ಮಹತ್ವ ಇವಾಗ ನೀವು ಹೇಳಿದ ಒಂದಿಷ್ಟು ಚರಿತ್ರೆಯಿಂದ ಕೂಡ ಗೊತ್ತಾಗುತ್ತೆ. ಆದರೆ ಆಚರಿಸಲ್ಪಡುವಂತಹ ರೀತಿಗಳು ಒಂದೊಂದು ಬೇರೆ ಬೇರೆ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ವಿದೇಶಗಳಲ್ಲಾಗಿರ್ಬೋದು ನಾವು ನೋಡ್ ನೋಡ್ತಾ ಇದ್ದೀವಿ. ಎದೆಗೆ ಒದ್ದು ಒದ್ದು ಅಥವಾ ಚಾಟಿ ಕೊಟ್ಕೊಂಡು ಈ ರೀತಿಯಲ್ಲಿ ಒಂದಿಷ್ಟು ಬೇರೆ ಬೇರೆ ರೀತಿಯ ವಿಭಿನ್ನವಾದ ಆಚರಣೆಯನ್ನು ಕೂಡ ಮಾಡ್ತಾರೆ. ಇದು ಯಾಕೆ ಈ ರೀತಿಯ ಒಂದು ಆಚರಣೆ ಅಂತ?
ಅದೆಲ್ಲ ಬಹಳ ದೊಡ್ಡ ಅಜ್ಞಾನ.
ಹ್ಮ್ ಹ್ಮ್
ಇಸ್ಲಾಮಿನಲ್ಲಿ ಹಿಂಸೆಗೆ ಆಸ್ಪದವೇ ಇಲ್ಲ.
ಹ್ಮ್ ಓಕೆ.
ಯಾವ ರೀತಿಯ ಹಿಂಸೆಯನ್ನು ಇಸ್ಲಾಂ ಸಹಿಸುವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೊಹರ್ರಂನ ಹೆಸರಲ್ಲಿ ತಮ್ಮನ್ನು ತಾವೇ ಹಿಂಸೆಗೆ ಒಳಪಡಿಸಿಕೊಳ್ಳುವ ಸಂಪ್ರದಾಯಗಳು ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತದೆ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲೂ ಇದೆ, ನಮ್ಮ ದೇಶದಲ್ಲಿ ಉತ್ತರ ಕರ್ನಾಟಕದ ಭಾಗಗಳಲ್ಲೂ ಇದೆ, ನಮ್ಮ ರಾಜ್ಯದಲ್ಲಿ ಕೂಡ ಇದೆ.
ಹ್ಮ್ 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 ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಧರ್ಮದ ಪಾಠಗಳೊಂದಿಗೆ ಯಾವ ಸಂಬಂಧವೂ ಇಲ್ಲ.
ಹೌದು.
ಹಾಗೆ ಧಾರಾಳ ಇದೆ.
ಹ್ಮ್ ಹ್ಮ್
ಧರ್ಮದ ಸಂದೇಶಗಳೊಂದಿಗೆ ಸಂಬಂಧ ಇಲ್ಲದ, ಧರ್ಮದ ಶಿಕ್ಷಣದೊಂದಿಗೆ ಸಂಬಂಧವೇ ಇಲ್ಲದ, ಧರ್ಮದ ಹೆಸರಲ್ಲಿ ನಡೆಯುತ್ತಿರುವ ಆಚರಣೆಗಳು ಸಮಾಜದಲ್ಲಿ ಧಾರಾಳ ಇದೆ, ಎಲ್ಲ ಧರ್ಮೀಯರಲ್ಲೂ ಇದೆ.
ಹ್ಮ್ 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 ಹೌದು.
ಆದ್ದರಿಂದ ಅದನ್ನು ಧರ್ಮ ಯಾವುದು ಅಧರ್ಮ ಯಾವುದು ಅಂತ ತಿಳಿಯುವ ಕೆಲಸ ನಾವು ಮಾಡಬೇಕು.
ಹ್ಮ್ ಹ್ಮ್
ಮೊಹರ್ರಂನ ಹೆಸರಲ್ಲಿ ಏನೆಲ್ಲ ಈ ಪರಸ್ಪರ ಇರಿಯುವುದು, ಚ ಚೂರಿ ಹಾಕಿಕೊಳ್ಳುವುದು, ಇಂಥ ಘಟನೆಗಳೆಲ್ಲ ಇದೆ.
ಚಾಟಿ. ಹ್ಮ್ ಹ್ಮ್. <laughs> ಹೌದು.
ಇದಕ್ಕೆ ಇಸ್ಲಾಮಿನಲ್ಲಿ ಯಾವ ಆಧಾರವೂ ಇಲ್ಲ ಎಂದು ಮಾತ್ರ ಅಲ್ಲ, ಅದೆಲ್ಲ ಇಸ್ಲಾಂ ನಿಷೇಧಿಸಿರುವಂತಹ ಅಜ್ಞಾನಗಳು.
ಹ್ಮ್ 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 ಹ್ಮ್.
ಮೊಹರ್ರಂ ಹತ್ತರಂದು ಇಸ್ಲಾಂ ಆದೇಶಿಸಿರುವುದು ನೀವು ಉಪವಾಸ ಆಚರಿಸಬೇಕು ಅಂತ.
ಎಸ್, ಹೌದು.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ದಿನದಂದು ಉಪವಾಸ ಆಚರಿಸಿದರು ಮತ್ತು ತನ್ನ ಸಂಗಾತಿಗಳಿಗೆ ಆ ದಿನದಂದು ಉಪವಾಸ ಆಚರಿಸುವಂತೆ ಆದೇಶಿಸಿದರು.
ಹ್ಮ್ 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 ಹ್ಮ್
ಆ ಉಪವಾಸ ಬಹಳ ಶ್ರೇಷ್ಠವಾದ ಉಪವಾಸ ಅಂತ ಕಲಿಸಿಕೊಟ್ಟರು.
ಹ್ಮ್ ಹ್ಮ್
ಆ ಉಪವಾಸ ಕೃತಜ್ಞತೆಯ ಉಪವಾಸ ಅದು.
ಹ್ಮ್ ಹ್ಮ್ ಹ್ಮ್.
ಅಂದರೆ ತುಳಿತಕ್ಕೆ ಒಳಗಾದ ಜನರಿಗೆ ದೇವನು ವಿಜಯವನ್ನು ಕೊಟ್ಟ, ಅವರನ್ನು ವಿಮೋಚನೆಗೊಳಿಸಿದ.
ವಿಜಯವನ್ನು ಕೊಟ್ಟಂಥದ್ದು. ಹ್ಮ್
ಆ ದೇವನೊಂದಿಗಿರುವ ಆ ಕೃತಜ್ಞತೆ ಇದೆಯಲ್ಲ, ಆ ಕೃತಜ್ಞತೆಯೊಂದಿಗೆ ಮಾಡುವಂತಹ ಉಪವಾಸ ಅದು.
ಹ್ಮ್ ಹ್ಮ್. ಓಕೆ.
ಆದ್ದರಿಂದ ಮೊಹರ್ರಂ ಹತ್ತರಂದು ಇಸ್ಲಾಂ ಆದೇಶಿಸಿರುವುದು ಉಪವಾಸ ಆಚರಿಸಲಿಕ್ಕೆ ಮಾತ್ರ. ಅದಕ್ಕೆ ಹೊರತಾಗಿ ಯಾವುದೆಲ್ಲ ಆಚರಣೆಗಳಿರಲಿ, ಹಬ್ಬಗಳಿರಲಿ, ಹಿಂಸೆ ಇರಲಿ, ಯಾವುದೇ ಇರಲಿ, ಅದೆಲ್ಲವೂ ಇಸ್ಲಾಮಿ ಶಿಕ್ಷಣಕ್ಕೆ ಸಂಬಂಧಪಟ್ಟದ್ದು ಖಂಡಿತ ಅಲ್ಲ.
ಆಚರಿಸಲಿಕ್ಕೆ ಮಾತ್ರ.
ಅದೆಲ್ಲವೂ ಅಜ್ಞಾನ ಮತ್ತು ಬೇರೆ ಯಾವುದ್ಯಾವುದೋ ಪ್ರಭಾವದಿಂದ ಯಾವುದ್ಯಾವುದೋ ವಾತಾವರಣದಲ್ಲಿ ಬೆಳೆದು ಬಂದಂತಹ ಕೆಲವು ಕರ್ಮಗಳಾಗಿವೆ.
ಹ್ಮ್ ಹ್ಮ್. ಓಕೆ ಸರ್, ಇನ್ನು ಇವಾಗ ಚರಿತ್ರೆಗೆ ಸಂಬಂಧಪಟ್ಟು ನಾವು ನೋಡಲಿಕ್ಕೆ ಹೋದರೆ ಮುಹರ್ರಂನಲ್ಲಿ ಧಾರಾಳವಾಗಿ ನಡೆದಿರತಕ್ಕಂಥ ಘಟನೆಗಳು ಧಾರಾಳವಿದೆ. ಸೊ ಅದರಲ್ಲಿ ಹುಸೇನ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೊಮ್ಮಗ, ಸೊ ಅವರು ಕೂಡ ಹುತಾತ್ಮರಾಗುವಂಥದ್ದು ಇದೇ ಮೊಹರಂ ತಿಂಗಳು ಅಂತ ಹೇಳಲಾಗುತ್ತೆ. ಏನು ಕಾರಣ ಆಗಿರ್ಬೋದು, ಅವರು ಈ ಸಂದರ್ಭದಲ್ಲಿ ಯಾಕೆ ಹುತಾತ್ಮರಾದರು ಅನ್ನುವಂಥ ಒಂದು ವಿಚಾರ?
ಇಮಾಮ್ ಹುಸೈನ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೊಮ್ಮಗ, ಅವರ ಪ್ರೀತಿಯ ಮಗಳು ಫಾತಿಮಾರ ಮಗ ಇಮಾಮ್ ಹುಸೈನ್.
ಹ್ಮ್ ಹ್ಮ್ ಹ್ಮ್.
ಇಮಾಮ್ ಹುಸೈನ್ ಕರ್ಬಲಾದಲ್ಲಿ ಹುತಾತ್ಮರಾದದ್ದು ಕೂಡ ಮೊಹರ್ರಂ ಹತ್ತಕ್ಕೆ.
ಓಕೆ.
ಮತ್ತು ಮೊಹರ್ರಂ ಹತ್ತರಂದು ಆಚರಿಸಲ್ಪಡುವ ಉಪವಾಸಕ್ಕೂ ಇಮಾಮ್ ಹುಸೈನ್ರ ರಕ್ತಸಾಕ್ಷಿಯಾದದ್ದಕ್ಕೂ ಹುತಾತ್ಮರಾದದ್ದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಹ್ಮ್ ಹ್ಮ್. ಸಂಬಂಧ ಇಲ್ಲ.
ಇಮಾಮ್ ಹುಸೈನ್ ಒಂದು ಆದರ್ಶಕ್ಕಾಗಿ ಹೋರಾಡ್ತಾರೆ.
ಹ್ಮ್. ಓಕೆ.
ಇಸ್ಲಾಮಿನಲ್ಲಿ ರಾಜ ಆಡಳಿತ ಎಂಬುದಿಲ್ಲ.
ಓಕೆ.
ತಂದೆ ಅದ್ಯ ರಾಜನಾಗಿರುವುದು, ತಂದೆಯ ನಂತರ ಅವರ ಮಗ, ಅವರ ನಂತರ ಅವರ ಮಗ, ಇಂತಹ ಒಂದು ಸಿಸ್ಟಮ್ ಇಸ್ಲಾಮಿನಲ್ಲಿಲ್ಲ.
ಹ್ಮ್ ಹ್ಮ್. ಓಕೆ.
ಇಸ್ಲಾಂ ಆಡಳಿತಗಾರರನ್ನು ನೇಮಿಸುವುದು ಸಮಾಲೋಚನೆಗಳ ಮೂಲಕ.
ಹ್ಮ್
ಪ್ರವಾದಿಯವರ ಕಾಲದಲ್ಲಿ ಖುಲಫಾವುರ್ ರಾಶಿದಿನ್ ಅಂತ ಖಿಲಾಫತ್ ಅಂತ ಏನಿದೆ, ಅಲ್ಲಿ ಆಡಳಿತಗಾರರ ಆಯ್ಕೆಯಾದದ್ದು ಸಮಾಲೋಚನೆಯ ಮೂಲಕ. ಬಹಳ ಡೆಮೊಕ್ರೆಟಿಕ್ ಆದಂತಹ ದಾರಿಯಲ್ಲಿ, ಬಹಳ ಡೆಮೊಕ್ರೆಟಿಕ್ ಆದ ಸಿಸ್ಟಮ್ನಲ್ಲಿ ಆಡಳಿತಗಾರರ ಆಯ್ಕೆಯಾಗ್ತದೆ.
ಹ್ಮ್ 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 ಓಕೆ.
ಅದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದ ನಂತರ ಬಹಳ ಮನೋಹರವಾಗಿ ವ್ಯವಸ್ಥಿತವಾಗಿ ನಡೆಯುತ್ತಾ ಇತ್ತು. ಅಬೂಬಕ್ಕರ್, ಉಮರ್, ಉಸ್ಮಾನ್, ಅಲಿ, ಮುಆವಿಯಾ ಅಲ್ಲಿ ತನಕ ಸುಮಾರು ನಲವತ್ತು ನಲವತ್ತೈದು ವರ್ಷಗಳವರೆಗೆ ಈ ಸಿಸ್ಟಮ್ ವ್ಯವಸ್ಥಿತವಾಗಿ ನಡೆದಿತ್ತು. ಮತ್ತದೇನಾಗ್ತದೆ, ರಾಜಾಡಳಿತದ ಕಡೆಗೆ ವಾಲ್ತದೆ.
ಹ್ಮ್ ಹ್ಮ್ ಹ್ಮ್.
ಮುಆವಿಯಾ ಎಂಬವರು ತನ್ನ ಮಗ, ತನ್ನ ನಂತರ ಯಜೀದ್ ಅಂತ ಅವರ ಮಗನ ಹೆಸರು, ಯಜೀದ್ ಆಡಳಿತಗಾರ ಆಗಬೇಕು ಅಂತ ಬಯಸ್ತಾರೆ.
ಓಕೆ.
ಸೊ ಆ ಸಂದರ್ಭದಲ್ಲಿ ಈ ಸಿಸ್ಟಮ್ನ ವಿರುದ್ಧ ಮತ್ತು ಇಸ್ಲಾಂ ಕಲಿಸಿಕೊಟ್ಟ ಆ ಸಮಾಲೋಚನೆಯ ಡೆಮೊಕ್ರೆಟಿಕ್ ವ್ಯವಸ್ಥೆಯನ್ನು ಉಳಿಸುವುದಕ್ಕಾಗಿ ಇಮಾಮ್ ಹುಸೈನ್ ಹೋರಾಟ ನಡೆಸಬೇಕಾಗ್ತದೆ.
ಹ್ಮ್ ಹ್ಮ್.
ಆ ಹೋರಾಟದಲ್ಲಿ ಇಮಾಮ್ ಹುಸೈನ್ ರಲಿಯಲ್ಲಾಹುವನ್ನು ಹುತಾತ್ಮರಾಗ್ತಾರೆ. ಮತ್ತು ಹುತಾತ್ಮರಾಗುವುದಂದರೆ ಅದು ಒಂದು ಸೋಲಲ್ಲ, ಒಂದು ಆದರ್ಶಕ್ಕಾಗಿ, ಸತ್ಯಕ್ಕಾಗಿ, ಧರ್ಮಕ್ಕಾಗಿ ಹುತಾತ್ಮರಾಗುವುದಂದರೆ ಅದು ವಿಜಯ. ಅದು ಇತಿಹಾಸದ ಎಲ್ಲ ಕಾಲದಲ್ಲೂ ಹಾಗೆ. ನೀವು ಸತ್ಯಕ್ಕಾಗಿ, ಧರ್ಮಕ್ಕಾಗಿ, ನ್ಯಾಯಕ್ಕಾಗಿ ಪ್ರಾಣತ್ಯಾಗ ಮಾಡುವುದಾದರೆ, ಹುತಾತ್ಮರಾಗುವುದಾದರೆ, ನಿಮ್ಮನ್ನು ಯಾರಾದರೂ ಕೊಂದು ಬಿಡುವುದಾದರೆ ಅದು ಖಂಡಿತ ಸೋಲಲ್ಲ.
ಹ್ಮ್ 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 ಹ್ಮ್.
ಸೋಲುವಂಥ ಜಗತ್ತಿನಲ್ಲಿ ಯಾರೂ ಹೇಳುವುದಿಲ್ಲ ಅದನ್ನು.
ಹ್ಮ್ ಹ್ಮ್
ಅದು ವಿಜಯ ಅದು. ಆದ್ದರಿಂದ ಇಮಾಮ್ ಹುಸೈನ್ ರಲಿಯಲ್ಲಾಹು ಅನ್ಹು ಕರ್ಬಲಾದಲ್ಲಿ ಹುತಾತ್ಮರಾದದ್ದು ಸೋಲಲ್ಲ, ಅದು ಅದು ಒಂದು ಆದರ್ಶದ ವಿಜಯ ಅದು.
ಹ್ಮ್ ಹ್ಮ್. ಓಕೆ.
ಅಂದರೆ ಆ ಸತ್ಯಕ್ಕಾಗಿ ಹೋರಾಟ ಮಾಡುವುದು ಅದು ಬಹಳ ದೊಡ್ಡ ಕೆಲಸ ಅದು.
ಹ್ಮ್ ಹ್ಮ್.
ಆದ್ದರಿಂದ ಶೋಕಾಚರಣೆ ಎಂಬುದು ಖಂಡಿತ ಇಸ್ಲಾಮಿನಲ್ಲಿ ಇಲ್ಲದದ್ದು.
ಇಲ್ಲದ್ದು. ಓಕೆ.
ಇಮಾಮ್ ಹುಸೇನ್ರ ಹೆಸರಲ್ಲಿ ನಡೆಯುತ್ತಿರುವ ಶೋಕಾಚರಣೆ ಕೂಡ ಇಸ್ಲಾಮಿನ ಶಿಕ್ಷಣದ ಇಸ್ಲಾಮಿನ ಶಿಕ್ಷಣಕ್ಕೆ ಅಪರಿಚಿತವಾದದ್ದು.
ಹ್ಮ್ ಹ್ಮ್ ಹ್ಮ್.
ಬೇರೆ ಯಾವುದು ಯಾವುದೋ ಕಾರಣಗಳಿಗಾಗಿ ಅದು ಬಂದು ಸೇರಿದೆ ಅಷ್ಟೆ.
ಓಕೆ ಓಕೆ. ಸೇರಿದೆ ಅಷ್ಟೇ ಅಂತ ಹೇಳುವಂಥದ್ದು. ಅಂದರೆ ಶೋಕಾಚರಣೆಯೂ ಕೂಡ ಇಲ್ಲ, ಒಂದು ಕಡೆ ಸಂಭ್ರಮಾಚರಣೆಯೂ ಕೂಡ ಇಲ್ಲ. ಉಪವಾಸ ವ್ರತವನ್ನು ಆಚರಣೆ ಮಾಡುವುದರ ಮೂಲಕ ಈ ಒಂದು ಏನು ಮೊಹರ್ರಂ ತಿಂಗಳನ್ನು ನಾವು ಬರಮಾಡಿಕೊಳ್ಳುವಂಥದ್ದು ಅಲ್ವಾ? ಸೊ ಮುಖ್ಯವಾಗಿ ಇಲ್ಲಿ ನಾವು ನೋಡಲಿಕ್ಕೆ ಹೋದರೆ ಇಲ್ಲಿ ಇಂದಿನ ಸಾಮಾಜಿಕ ಪರಿಸ್ಥಿತಿಯಲ್ಲಿ, ಅದರಲ್ಲೂ ಕೂಡ ಬಹುಸಂಸ್ಕೃತಿಯ ಈ ಸಮಾಜದಲ್ಲಿ ಇಂತಹ ಮೊಹರ್ರಂನ ಸಂದೇಶಗಳು ಎಷ್ಟು ಅಪ್ ಪ್ರಸ್ತುತ ಅಂತ ಅನಿಸುತ್ತೆ ನಿಮಗೆ?
ಜಗತ್ತಿನ ಎಲ್ಲ ಕಾಲಗಳಿಗೂ
ಹ್ಮ್
ಎಲ್ಲರಿಗೂ ಮೊಹರ್ರಂನಲ್ಲಿ ಬಹಳ ದೊಡ್ಡ ಸಂದೇಶ ಇದೆ.
ಹ್ಮ್ ಹ್ಮ್. ಓಕೆ.
ನೀವು ಸತ್ಯದ ಪರವಾಗಿದ್ದರೆ, ನೀವು ಧರ್ಮದ ಪರವಾಗಿದ್ದರೆ, ನೀವು ನ್ಯಾಯದ ಪರವಾಗಿದ್ದರೆ, ನೀವು ಮನುಷ್ಯತ್ವದ ಪರವಾಗಿದ್ದರೆ ನೀವೆಂದೂ ಕೂಡ ದುರ್ಬಲರಾಗಬಾರ್ದು.
ಹ್ಮ್ ಹ್ಮ್. ಓಕೆ.
ಖಂಡಿತ ನೀವು ಒಂದಲ್ಲ ಒಂದು ದಿವಸ ವಿಜಯ ಗಳಿಸ್ತೀರಿ. ಪೆಟ್ಟು ಕೊಡುವವ ಯಾವಾಗಲೂ ಪೆಟ್ಟು ಕೊಡುತ್ತಲೇ ಇರುವುದು, ತಿನ್ನುವವ ಪೆಟ್ಟು ತಿಂತಲೇ ಇರುವುದು, ಶೋಷಣೆ ಮಾಡುವವ ಶೋಷಣೆ ಮಾಡುತ್ತಲೇ ಇರುವುದು, ಶೋಷಣೆಗೆ ಒಳಗಾಗುವವರು ಶೋಷಣೆಗೆ ಒಳಗಾಗ್ತಲೇ ಇರುವುದು, ತುಳಿಯುವವರು ತುಳಿತಲೇ ಇರುವುದು, ತುಳಿತಕ್ಕೆ ಒಳಗಾಗುವವರು ತುಳಿತಕ್ಕೆ ಒಳಗಾಗ್ತಲೇ ಇರುವುದು. ಇದು ಶಾಶ್ವತವಾಗಿ ನಡೆಯುವುದಿಲ್ಲ. ಅದು ದೇವನ ಒಂದು ಕ್ರಮ ಅಂತ ಇದೆ, ಆ ಕ್ರಮಕ್ಕೆ ವಿರುದ್ಧ ಅದು. ಅದೇ ರೀತಿ ಈ ಜಗತ್ತಿಗೆ ಒಂದು ನಿಯಮ ಇದೆ, ಆ ಜಗತ್ತಿನ ನಿಯಮಕ್ಕೆ ವಿರುದ್ಧ ಅದು. ಯಾವಾಗಲೂ ಶೋಷಣೆ ಮಾಡುವವ ಶೋಷಣೆ ಮಾಡ್ತಲೇ ಇರುವುದು, ಕೊಲ್ಲುವವ ಕೊಲ್ತಲೇ ಇರುವುದು, ಸಾಯುವವರು ಸಾಯ್ತಲೇ ಇರುವುದು, ಅದು ಜಗತ್ತಿನ ಕ್ರಮ ಅಲ್ಲ, ಅದು ದೇವನ ಕ್ರಮ ಅಲ್ಲ, ಅದು ಸಿಸ್ಟಮ್ ಅಲ್ಲ, ಅದು ಬದಲಾಗ್ತದೆ.
ಹೌದು. ಹ್ಮ್ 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 ಓಕೆ.
ಮುಹರ್ರಂ ಕಲಿಸಿಕೊಡುವ ಬಹಳ ದೊಡ್ಡ ಪಾಠ ಅದು. ನಿಮಗೆ ಪ್ರಾಮಾಣಿಕತೆ ಇದ್ದರೆ, ನಿಮ್ಮಲ್ಲಿ ಸತ್ಯಸಂಧತೆ ಇದ್ದರೆ, ನೀವು ಮನುಷ್ಯತ್ವದ ಪರವಾಗಿದ್ದರೆ, ನೀವು ನ್ಯಾಯದ ಪರವಾಗಿದ್ದರೆ ಖಂಡಿತ ನಿಮಗೆ ವಿಜಯ ಬರುತ್ತದೆ. ಒಂದಲ್ಲ ಒಂದು ದಿವಸ ಖಂಡಿತ ನೀವು ವಿಜಯ ಗಳಿಸ್ತೀರಿ.
ಹ್ಮ್ ಹ್ಮ್
ಅಧರ್ಮ, ಅನ್ಯಾಯ, ಅಕ್ರಮ, ಫ್ಯಾಸಿಸಮ್ ಇದು ಶಾಶ್ವತ ಅಲ್ಲ.
ಹ್ಮ್ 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 ಹೌದು.
ಅವರು ಶಾಶ್ವತವಾಗಿ ಅಧಿಕಾರದಲ್ಲಿರ್ತಾರೆ.
ಹ್ಮ್ ಹ್ಮ್
ಐರನ್ ಡ್ರಮ್ಗಳು, ಕಬ್ಬಿಣದ ವಲಯದಲ್ಲಿ ನಾವಿರ್ತೇವೆ, ನಾವೇನು ಆಗುವುದಿಲ್ಲ ಅಂತ ತಿಳ್ಕೊಂಡವರು ಕೆಲವೊಮ್ಮೆ ಬಂಕರ್ಗಳಿಗೆ ಹೋಗಬೇಕಾಗ್ತದೆ.
ಹ್ಮ್ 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 ಹೌದು ಹೌದು.
ಅಂದರೆ ಈ ಯಾರೂ ನಮ್ಮನ್ನು ಪ್ರಶ್ನಿಸುವವರೆಲ್ಲ ಯಾವಾಗಲೂ ನಾವು ಗೆಲ್ಲುವವರ ಅಂತ ಅನಿಸುವುದಿದೆಯಲ್ಲ, ಅದು ನಡೆಯುವುದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಅದು ದೇವನ ಕ್ರಮ ಅಲ್ಲ ಅದು. ಆದ್ದರಿಂದ ಮೊಹರ್ರಂನಿಂದ ನಮಗೆಲ್ಲ ಕಲಿ ನಾವೆಲ್ಲ ಕಲಿಬೇಕಾದ ಬಹಳ ದೊಡ್ಡ ಪಾಠ, ನೀವು ಸತ್ಯದ ಪರವಾಗಿದ್ದರೆ, ನ್ಯಾಯದ ಪರವಾಗಿದ್ದರೆ, ನೀವು ಧರ್ಮನಿಷ್ಠರಾಗಿದ್ದರೆ, ನೀವು ಮನುಷ್ಯತ್ವದ ಪರವಾಗಿದ್ದರೆ ಖಂಡಿತ ಕಷ್ಟ ನಿಮಗೆ ಇರ್ತದೆ, ಸವಾಲುಗಳಿರ್ತದೆ.
ಹ್ಮ್ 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 ಖಂಡಿತ. ಹ್ಮ್
ಆದರೆ ಆ ಸವಾಲುಗಳನ್ನು ಎದುರಿಸಿ ನಿಮಗೆ ವಿಜಯಗಳಿಸಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಮಲ್ಲಿರಬೇಕಾದ ಬಂಡವಾಳ ನಿಮ್ಮ ನಿಷ್ಠೆ, ನಿಮ್ಮ ದೃಢಚಿತ್ತತೆ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಸಚ್ಚಾರಿತ್ರ್ಯ, ಇದನ್ನೆಲ್ಲ ಯಾರಿಗೂ ನೀವು ಮಾರಾಟ ಮಾಡಬಾರ್ದು.
ಹ್ಮ್ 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 ಓಕೆ.
ಅದನ್ನೆಲ್ಲ ಯಾರ ಬಳಿಯೂ ಅಡವು ಇಡಲಬಾರ್ದು. ಕೆಲವೊಮ್ಮೆ ಹಾಗೆ ಆಗ್ತದೆ.
ಹ್ಮ್ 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 ಹ್ಮ್
ತಾತ್ಕಾಲಿಕ ಸುಖಕ್ಕಾಗಿ ಅಥವಾ ಭಯದಿಂದ ಜನರು ತಮ್ಮ ಆದರ್ಶಗಳನ್ನೆಲ್ಲ ಅಡವಿಡ್ತಾರೆ, ಮಾರಾಟ ಮಾಡಿಬಿಡ್ತಾರೆ ಕೆಲವೊಮ್ಮೆ.
ಹ್ಮ್ ಹ್ಮ್ ಅಡವಿಡ್ತಾರೆ. ಹ್ಮ್ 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 ಹ್ಮ್
ಹಾಗೆ ಅವರು ಎಲ್ಲೂ ಸಲ್ಲದವರಾಗ್ತಾರೆ.
ಹೌದು.
ಆದ್ದರಿಂದ ಯಾವ ಸಂದರ್ಭದಲ್ಲೂ ತುಳಿತಕ್ಕೆ ಒಳಗಾದವರು, ದಮನಿಸಲ್ಪಡುವವರು, ಅನ್ಯಾಯಕ್ಕೆ ಒಳಗಾಗ್ತಾ ಇರುವವರು, ಅವರು ಖಂಡಿತ ಎಲ್ಲ ಕಾಲದಲ್ಲೂ ಸೋತು ಹೋಗುವವರಲ್ಲ.
ಹ್ಮ್ ಹ್ಮ್
ಒಂದಲ್ಲ ಒಂದು ದಿವಸ ಅವರಿಗೆ ಖಂಡಿತ ವಿಜಯ ಬರುತ್ತದೆ.
ಖಂಡಿತ. ಹ್ಮ್ ಹ್ಮ್
ಆ ವಿಜಯದ ತನಕ ಕಾಯಬೇಕು, ಅದಕ್ಕೆ ಸಹನೆ ಬೇಕಾಗ್ತದೆ.
ಹೌದು. ತಾಳ್ಮೆ ಬೇಕಾಗುತ್ತೆ.
ಅಷ್ಟು ಶ್ರೇಷ್ಠ ವ್ಯಕ್ತಿತ್ವಗಳು ನೀವು ಆಗಬೇಕಾಗ್ತದೆ.
ಎಸ್.
ನೀವು ಮನುಷ್ಯತ್ವದ ಪರ ಇರಬೇಕು, ನ್ಯಾಯದ ಪರ ಇರಬೇಕು, ಧರ್ಮನಿಷ್ಠರಾಗಿರಬೇಕು.
ಹ್ಮ್ ಹ್ಮ್
ಅದನ್ನು ನೀವು ಉಳಿಸಿಕೊಳ್ಳುವುದು ಬಹಳ ದೊಡ್ಡ ಸವಾಲಿನ ಕೆಲಸ.
ಹ್ಮ್
ಆದರೆ ಆ ಸವಾಲಿನ ಕೆಲಸ ನೀವು ಮಾಡುವುದಾದರೆ ಖಂಡಿತ ನೀವು ವಿಜಯಗಳಿಸುತ್ತೀರಿ ಎಂಬುದು ಮೊಹರ್ರಂ ಜಗತ್ತಿನ ಎಲ್ಲ ಮನುಷ್ಯರಿಗೆ, ಅದರಲ್ಲೂ ಮುಖ್ಯವಾಗಿ ದಮನಿಸಲ್ಪಡುತ್ತಿರುವ, ತುಳಿತಕ್ಕೆ ಒಳಗಾಗುತ್ತಿರುವ, ಅನ್ಯಾಯಕ್ಕೆ ಒಳಗಾಗುತ್ತಿರುವ ದುರ್ಬಲರಿಗೆ ಎಲ್ಲ ಸಂದರ್ಭದಲ್ಲೂ ಭರವಸೆಯನ್ನು ಕೊಡುವಂತಹ ಒಂದು ತಿಂಗಳಾಗಿದೆ ಮೊಹರ್ರಂ, ಮತ್ತು ಆ ಆತ್ಮವಿಶ್ವಾಸವನ್ನು ಕೊಡುವ ದಿನವಾಗಿದೆ ಮೊಹರ್ರಂ ಹತ್ತು.
ಹ್ಮ್ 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 Yes, okay. ಇವಾಗ ಮೊಹರ್ರಂನ ಈ ಹಬ್ಬದ ಈ ಸಂದೇಶ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಕೊಂಡು ಇಂದಿನ ಸಾಮಾಜಿಕ ಈ ಒಂದು ಪರಿಸ್ಥಿತಿಗೆ ಬಹಳ ಪ್ರಸ್ತುತ ಅಂತ ಕೂಡ ಎನಿಸುತ್ತೆ. ಅದೇ ರೀತಿ ಎಲ್ಲ ಹಬ್ಬಗಳ ಸಂದೇಶವೂ ಕೂಡ ಇದೇ ರೀತಿ ರವಾನಿಸಿದರೆ ಜನರಿಗೂ ಗೊತ್ತಾದರೆ ಇನ್ನೂ ಕೂಡ ಒಳ್ಳೆಯದೇ ಅಲ್ವಾ? ಎಲ್ಲ ಧರ್ಮಗಳ ಸಾರ ಒಂದೇ. ಏನು ಹೇಳ್ತೀರಾ ಸರ್?
ಮೊಹರ್ರಂ ಹಬ್ಬ ಅಲ್ಲ, ಅದರಿಂದ ಹಬ್ಬದ ಸಂದೇಶ ಹಂಚಿಕೊಳ್ಳುವುದು ಅಂತ ಇಲ್ಲಲ್ಲ.
ಹ್ಮ್ ಹ್ಮ್ yes, okay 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 yes.
<laughs> Muharram ನಾನು ಹೇಳಿದ ಹಾಗೆ ಅದೊಂದು ತಿಂಗಳು ಅಥವಾ ಆ ತಿಂಗಳ ವಿಶೇಷತೆ ಏನು, ಅದೊಂದು ಹಬ್ಬ ಅಲ್ಲ.
Muharram ತಿಂಗಳು, ಹೌದು ಹೌದು, ತಿಂಗಳು. ಎಸ್, ಓಕೆ. ಹ್ಮ್ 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 ಎಸ್.
ಹಬ್ಬ ಬೇರೆ ಇದೆ, ನಾನು ಹೇಳಿದೆ ಅಲ್ಲ, ಎರಡು ಹಬ್ಬ ಇದೆ.
ಹೌದು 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 ಹೌದು
ಅದೇ ರೀತಿ ಎಲ್ಲ ಧರ್ಮೀಯರು ಹಬ್ಬ ಆಚರಿಸ್ತಾರೆ.
ಹ್ಮ್
ಮತ್ತು ಹಬ್ಬಗಳು ಒಂದು ಸಮುದಾಯದ ಐಡೆಂಟಿಟಿ ಅದು.
ಹೌದು.
ಒಂದು ಸಮುದಾಯದ ಸಂಸ್ಕಾರವನ್ನು ಜಗತ್ತಿಗೆ ತಿಳಿಸುವಂತಹ ಪ್ರಕ್ರಿಯೆಗಳು ಹಬ್ಬ ಅಂದರೆ ಎಲ್ಲ ಸಮುದಾಯದ.
ಹ್ಮ್ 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 ಹ್ಮ್
ಆದ್ದರಿಂದ ಹಬ್ಬಗಳಿಗೆ ಬಹಳ ವಿಶೇಷತೆ ಇದೆ, ಬಹಳ ಗೌರವ ಇದೆ ಎಲ್ಲ ಧರ್ಮಗಳಲ್ಲೂ.
ಹ್ಮ್ ಹ್ಮ್
ಆ ಗೌರವದೊಂದಿಗೆ ಆ ಒರಿಜಿನಾಲಿಟಿಯನ್ನು ಉಳಿಸಿಕೊಂಡು ಈ ಸಮಾಜದಲ್ಲಿ ಹಬ್ಬಗಳು ಆಚರಿಸಲ್ಪಡುವುದಾದರೆ ಎಲ್ಲರ ಹಬ್ಬಗಳಿಂದ ಎಲ್ಲರಿಗೂ ಒಳಿತಾಗ್ತದೆ.
ಹ್ಮ್ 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 ಹ್ಮ್
ಹಬ್ಬದ ಐಡೆಂಟಿಟಿಯನ್ನು ನೀವು ಹಾಳು ಮಾಡಿದರೆ, ಅದರ ಒರಿಜಿನಾಲಿಟಿಯನ್ನು ನೀವು ಹಾಳು ಮಾಡುವಾಗ ಹಬ್ಬಗಳು ಆತಂಕವನ್ನು ಸೃಷ್ಟಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಮಾಜದಲ್ಲಿ ಆಗಿರುವುದು ಅದು. ಅದರ ಒರಿಜಿನಾಲಿಟಿಯನ್ನು ನೀವು ಹಾಳು ಮಾಡಿದ್ದೀರಿ ಎಲ್ಲರೂ.
ಎಸ್ ಹ್ಮ್ ಹ್ಮ್
ಅದರ ಆ ಘನತೆ, ಅದರ ಗೌರವ ಅದೆಲ್ಲವನ್ನು ಹಾಳು ಮಾಡಲಾಗಿದೆ.
ಹ್ಮ್ ಹ್ಮ್ ಹೌದು.
ಅದರಿಂದಾಗಿ ಹಬ್ಬಗಳು ಬರುವಾಗ ಸಮಾಜದಲ್ಲಿ ಆತಂಕ ಉಂಟಾಗ್ತಾ ಇದೆ.
ಹ್ಮ್ ಹ್ಮ್
ಹಬ್ಬಗಳನ್ನು ಅದರ ಒರಿಜಿನಾಲಿಟಿಯೊಂದಿಗೆ, ಅದರ ಗೌರವದೊಂದಿಗೆ, ಅದರ ಉದ್ದೇಶದೊಂದಿಗೆ ಎಲ್ಲ ಹಬ್ಬಗಳು ಸಮಾಜದಲ್ಲಿ ಆಚರಿಸಲ್ಪಡುವುದಾದರೆ ಮತ್ತು ಆ ಹಬ್ಬಗಳ ಸಂದೇಶಗಳನ್ನು ಸಮಾಜಕ್ಕೆ ಬಹಳ ಮುಕ್ತವಾಗಿ ತಿಳಿಸಿಕೊಡುವ ಒಂದು ಪ್ರಕ್ರಿಯೆ ನಮ್ಮಲ್ಲಿ ಚಾಲ್ತಿಯಲ್ಲಿರುವುದಾದರೆ ಖಂಡಿತ ಈ ಹಬ್ಬಗಳೆಲ್ಲ ನಮ್ಮನ್ನು ಒಟ್ಟುಗೂಡಿಸ್ತದೆ, ನಮ್ಮ ಹೃದಯಗಳನ್ನು ಜೋಡಿಸ್ತದೆ ಮತ್ತು ಒಳ್ಳೆಯ ಒಂದು ಆರೋಗ್ಯಪೂರ್ಣ ಸಮಾಜ ಕಟ್ಟಲಿಕ್ಕೆ ಖಂಡಿತ ಸಾಧ್ಯ ಇದೆ.
ಹ್ಮ್ ಹ್ಮ್ ಒಟ್ಟು ಮಾಡುತ್ತೆ, ಹ್ಮ್ ಹ್ಮ್ ಸ ಅನೇಕ ಒಂದು ಮೊಹರ್ರಂಗೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ವಿಚಾರವನ್ನು, ಮಾಹಿತಿಯನ್ನು ಕೂಡ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಾವು ತಿಳಿಸ್ತಾ ಬಂದ್ರಿ. ಕೊನೆಗೆ ನಮ್ಮ ವೀಕ್ಷಕರಿಗೆ ನೀವು ಕೊಡುವಂಥ ಒಂದು ಸಂದೇಶ ಏನು?
ಮುಹರ್ರಂ ತಿಂಗಳು ಹೊಸ ವರ್ಷ,
ಎಸ್,
ಅದೇ ರೀತಿ ಜನವರಿ ಕೂಡ ನಮಗೆ ಹೊಸ ವರ್ಷ.
ಹೌದು.
ಹೊಸ ವರ್ಷ ಅಂದರೆ ನಮ್ಮ ಆಯುಷ್ಯದ ಒಂದು ವರ್ಷ ಮುಗಿದು ಹೋಯಿತು ಅಂತ.
ಹ್ಮ್
ಅಂದರೆ ಅಷ್ಟು ನಾವು ಬದುಕಿನಿಂದ ದೂರವಾಗಿ ಮರಣಕ್ಕೆ ನಾವು ಅಷ್ಟು ಹತ್ತಿರ ಆಗ್ತೇವೆ ಅಂತ.
ಹೌದು ಹೌದು.
ಆದ್ದರಿಂದ ಈ ಹೊಸ ವರ್ಷಗಳೆಲ್ಲ ಇವತ್ತು ಹಾಳಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನ್ಯೂ ಇಯರ್ ಸೆಲೆಬ್ರೇಷನ್ ಅಂದರೆ ಸಿಕ್ಕಾಪಟ್ಟೆ ಮದ್ಯಪಾನ ಮಾಡುವುದು.
ಹ್ಮ್ ಹ್ಮ್
ಇತ್ತೀಚೆಗೆ two thousand twenty five celebration ನಾವು ನೋಡಿದೆವು. ಒಂದು ದಿನದಲ್ಲಿ ಎಂಟು ನೂರು ಕೋಟಿ ರೂಪಾಯಿಯ ಮದ್ಯ ಮಾರಾಟ ಆಗಿತ್ತು ಅಂತ ನಮ್ಮ ರಾಜ್ಯದಲ್ಲಿ.
ಓಹೋ.
ಅಂದರೆ ಯುವಕರು ಯುವತಿಯರು ಎಲ್ಲ ಕುಡಿದು ತೂರಾಡುವುದು, ಮೈ ಮೇಲೆ ಬಟ್ಟೆ ಇಲ್ಲ, ಎಚ್ಚರ ಇಲ್ಲ, ಯಾರು ಯಾರು ಯಾರ್ಯಾರ ಮೇಲೋ ಇಡೀ ರಾತ್ರಿ.
ಹ್ಮ್ ಹ್ಮ್
ಇದು ಇವತ್ತು ಹಳ್ಳಿ ಹಳ್ಳಿಗೂ ಈ ರೋಗ ವ್ಯಾಪಕ ಆಗ್ತಾ ಇದೆ ಕ್ಯಾನ್ಸರ್ನಂತೆ. ಅಂದರೆ ನಾವು ಇನ್ನಷ್ಟು ಹಾಳಾಗ್ತೇವೆ ಎಂಬ ಪ್ರತಿಜ್ಞೆ ಮಾಡುವುದು ಹೊಸ ವರ್ಷದಂದು.
ಹೌದು ಹೌದು.
ನಿಜವಾಗಿ ನಾವೇನು ಮಾಡಬೇಕಿತ್ತು, ವರ್ಷ ಮುಗಿಯುವಾಗ ಒಂದು ವರ್ಷ, ಆಯುಷ್ಯದ ಒಂದು ವರ್ಷ ಮುಗಿದು ಹೋಯಿತು, ಬದುಕಿನಲ್ಲಿ ಸಂಭವಿಸುತ್ತಿರುವ ತಪ್ಪುಗಳನ್ನು ತಿದ್ದಿಕೊಂಡು ನಾವು ಹೊಸ ಮನುಷ್ಯರಾಗ್ತೇವೆ ಎಂಬ ಪ್ರತಿಜ್ಞೆ ಮಾಡಬೇಕಿತ್ತು ನೀವು.
ಹ್ಮ್ ಹೌದು.
ಆದರೆ ನೀವು ಮಾಡುವ ಕೆಲಸ ಏನೆಂದರೆ ನಾವು ಇನ್ನಷ್ಟು ಹಾಳಾಗ್ತೇವೆ ಎಂಬ ಪ್ರತಿಜ್ಞೆ ಮಾಡ್ತಾ ಇದ್ದೆ ನಮ್ಮ ಯುವ ಜನಾಂಗ, ಮತ್ತು ಅದಕ್ಕೆ ಇಡೀ ಸಮಾಜ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದೆ.
ಹ್ಮ್ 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 ಹ್ಮ್
ಮಾಧ್ಯಮಗಳಿರ್ಬೋದು, ಆಡಳಿತ ಇರಬಹುದು, ಎಲ್ಲರೂ ಅದನ್ನು ಸಂಭ್ರಮಿಸ್ತಾ ಇದೆ ಈ ಕಲ್ಚರನ್ನು. ಆದ್ದರಿಂದ ಈ ಮೊಹರ್ರಂನ ಹೊಸ ವರ್ಷದ ಸಂದರ್ಭದಲ್ಲಿ ನಾನು ನೆನಪಿಸುತ್ತಿರುವುದು, ಹೊಸ ವರ್ಷ ನಮ್ಮನ್ನು ಅವಲೋಕನಕ್ಕೆ ಒಳಪಡಿಸಬೇಕು.
ಎಸ್ ಹೌದು.
ಆಯುಷ್ಯದ ಒಂದು ವರ್ಷ ಮುಗಿದು ಹೋಗುವಾಗ ಬದುಕು ಹೇಗೆ ಮುಗೀತಾ ಇದೆ, ಬದುಕಿನಲ್ಲಿರುವ ವ್ಯಾಲ್ಯೂಸ್ಗಳೇನು, ಎಲ್ಲಿ ತಪ್ತಾ ಇದ್ದೇನೆ, ನನ್ನಿಂದ ಸಮಾಜಕ್ಕೆ, ನನ್ನ ಹೆತ್ತವರಿಗೆ, ನನ್ನ ಕುಟುಂಬಕ್ಕೆ ಏನಾಗ್ತಾ ಇದೆ, ಏನು ಸಿಗ್ತಾ ಇದೆ, ನನ್ನನ್ನು ಸೃಷ್ಟಿಸಿದ ದೇವನೊಂದಿಗೆ ನಮ್ಮ ಸ ನನ್ನ ಸಂಬಂಧ ಹೇಗಿದೆ, ಇದರದ್ದೆಲ್ಲ ಒಂದು ಅವಲೋಕನ ನಡೆಸಿ ತಪ್ಪುಗಳನ್ನು ತಿದ್ದಿಕೊಂಡು ಹೊಸ ಮನುಷ್ಯರಾಗುವ.
ಎಸ್
ಹೊಸ ಮನುಷ್ಯರಂದರೆ ಮನುಷ್ಯರನ್ನು ಪ್ರೀತಿಸುವ, ಮನುಷ್ಯರನ್ನು ಗೌರವಿಸುವ, ತಂದೆ ತಾಯಿಯ ಆರೈಕೆ ಸೇವೆ ಮಾಡುವ, ಕುಟುಂಬವನ್ನು ಪ್ರೀತಿಸುವ, ಸಮಾಜಕ್ಕೆ ಎಲ್ಲ ರೀತಿಯಲ್ಲೂ ಒಳಿತನ್ನು ಮಾಡುವ, ದೇಶಕ್ಕೆ, ದೇಶದ ಭದ್ರತೆಗೆ, ದೇಶದ ಪ್ರಗತಿಗಾಗಿ ಕೆಲಸ ಮಾಡುವ ಈ ಪಾಸಿಟಿವ್ ಆದ ರಚನಾತ್ಮಕವಾದ ಚಿಂತನೆಗಳೊಂದಿಗೆ ಮುಂದೆ ಸಾಗಬೇಕು ಎಂಬ ಪ್ರತಿಜ್ಞೆ ಕೈಗೊಳ್ಳಬೇಕಾದ ಸಂದರ್ಭ ಹೊಸ ವರ್ಷ. ಈ ನಿಟ್ಟಿನಲ್ಲಿ ಮುಹರ್ರಂ ಎಂಬ ಹೊಸ ವರ್ಷ ನಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ, ನಮ್ಮೆಲ್ಲರ ತಪ್ಪುಗಳನ್ನು ತಿದ್ದಿಕೊಂಡು ಒಳ್ಳೆಯವರಾಗಿ, ಮನುಷ್ಯರಾಗಿ, ಸಮಾಜಕ್ಕೆ, ದೇಶಕ್ಕೆ, ಇಡೀ ಮಾನವ ಕುಲಕ್ಕೆ ಉಪಕಾರಿಗಳಾಗಿ ಬದುಕುವ ಒಂದು ತೀರ್ಮಾನಗಳನ್ನು ಕೈಗೊಳ್ಳೋಣ ಎಂಬುದು ಈ ಸಂದರ್ಭದಲ್ಲಿ ಈ ನಾಡಿನ ಎಲ್ಲ ಜನತೆಗೆ ನಾನು ಕೊಡುತ್ತಿರುವ ಸಂದೇಶ ಮತ್ತು ಹೊಸ ವರ್ಷದ ಶುಭಾಶಯಗಳು.
ಓಕೆ, ನಿಮಗೂ ಕೂಡ ಶುಭಾಶಯಗಳು ಸರ್. ಹಿಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಮೊಹರ್ರಂ ಬಗ್ಗೆ ಬಹಳ ಒಳ್ಳೆಯ ಮಾಹಿತಿಯನ್ನು ಕೂಡ ತಾವು ಹೇಳಿದರೆ, ನಿಮ್ಮ ಅಮೂಲ್ಯವಾದ ಸಮಯಕ್ಕೆ ಕೃತಜ್ಞತೆಗಳು ಸರ್. ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆಗೆ ಶಾಂತಿ ಪ್ರಕಾಶನ ಇದರ ವ್ಯವಸ್ಥಾಪಕರಾಗಿರುವಂತಹ ಜನಾಬ್ ಮೊಹಮ್ಮದ್ ಕುಂಞಿ ಇವರು ಮೊಹರ್ರಂ ಬಗ್ಗೆ, ಅದರ ಐತಿಹಾಸಿಕ ಹಿನ್ನೆಲೆ ಬಗ್ಗೆ, ಅದು ಕೊಡ್ತಾ ಇರತಕ್ಕಂತಹ ಸಂದೇಶಗಳ ಬಗ್ಗೆ, ಈ ಹೊಸ ವರ್ಷದಲ್ಲಿ ನಾವು ಹೇಗೆ ಮನುಷ್ಯರಾಗಿ ಬಾಳ್ಬೇಕು, ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಮಾತುಕತೆಯಾಗಿತ್ತು. ಇದು Vicharajyoti ಕಾರ್ಯಕ್ರಮ. ಎಲ್ಲರಿಗೂ ಧನ್ಯವಾದಗಳು.